ಇಸ್ರೇಲ್ ಮತ್ತು ಇರಾನ್ ನಡುವಿನ ಘರ್ಷಣೆ ಮುಂದುವರೆದಿದೆ. ನಿರಂತರ ಕ್ಷಿಪಣಿ ಮತ್ತು ವೈಮಾನಿಕ ದಾಳಿಗಳಿಂದ ಆಸ್ತಿಪಾಸ್ತಿ ನಷ್ಟ ಉಂಟಾಗಿದೆ. ಇಡೀ ವಿಶ್ವವೇ ಆತಂಕದಿಂದ ಎದುರು ನೋಡುತ್ತಿರುವ ಇರಾನ್ ಮತ್ತು ಇಸ್ರೇಲ್ ದೇಶಗಳ ನಡುವಿನ ಯುದ್ಧದ ರೀತಿಯ ಸಂಘರ್ಷ ಮುಂದುವರೆದಿದೆ. ಇರಾನ್ ದೇಶದ ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡುವುದನ್ನು ಮೊದಲ ಆದ್ಯತೆಯಂತೆ ಗುರಿಯಾಗಿರಿಸಿಕೊಂಡು ಇಸ್ರೇಲ್ ಟೆಹರಾನ್ ಬಳಿಯ ಖೋಜಿರ್ ಕ್ಷಿಪಣಿ ಉತ್ಪಾದನಾ ಘಟಕದ ಮೇಲೆ ದಾಳಿ ಮಾಡಿದೆ. ಮತ್ತೊಂದೆಡೆ ಇರಾನ್ ಕೂಡ ಇಸ್ರೇಲಿನ ಟೆಲ್ ಅವೀವ್ ಮತ್ತು ಜೆರುಸಲೆಂ ನಗರಗಳ ಮೇಲೆ ದಾಳಿ ಮುಂದುವರೆಸಿದೆ. ಇಸ್ರೇಲ್ ವಾಯುಪಡೆಯು ಟೆಹರಾನ್ನಲ್ಲಿರುವ ಮಿಲಿಟರಿ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಿದ್ದು, ಭಾರೀ ಪ್ರಮಾಣದ ಸಾವುನೋವು ಸಂಭವಿಸಿದೆ. ಎರಡೂ ಕಡೆಯ ಮಿಲಿಟರಿಗಳು ವ್ಯಾಪಕವಾಗಿ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯನ್ನು ಮುಂದುವರೆಸಿವೆ. ಇದುವರೆಗಿನ ನಷ್ಟ, ಸಾರ್ವಜನಿಕರ ಸಾವುನೋವು, ಮಿಲಿಟರಿ ನೆಲೆಗಳಿಗೆ ಆಗಿರುವ ಹಾನಿಯ ವರದಿಯನ್ನು ಅವಲೋಕಿಸಿದಾಗ ಇರಾನ್ ದೇಶದ ಮೇಲಿನ ತೀವ್ರತೆ ಹೆಚ್ಚಿದೆ.